ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಚುಪ್ ಚುಪ್ ಚುಪ್. ಇವತ್ತು ಇವನು ನಿದ್ದೆ ಮಾಡಲಿಲ್ಲ, ಒಂದು ಅರ್ಧ ಗಂಟೆ ಮಲ್ಕೊಂಡು ಎದ್ಬಿಟ್ಟ. ಅಷ್ಟು ಬೇಗ ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಇವತ್ತು ಇನ್ನೇನು ಮಕ್ಕಳಂದಲೇ ತೀಟೆ ಮಾಡೋದೇ ಅಲ್ವಾ ಅಂದ್ಬಿಟ್ಟು ಕರ್ಕೊಂಡೆ ವ್ಲಾಗ್ ಮಾಡ್ತಿದ್ದೀನಿ. ಅಳೋದು ಆ ಥರ ಏನಿಲ್ಲ, ಫಸ್ಟ್ ಎತ್ಕೊ ನನ್ನ ಜೊತೆ ನೀರು ಅಂತ ಇವನು ಯಾವಾಗಲೂ ನಾನು ಇದ್ದರೆ ಒಂದು ಸಾಕು, ಅವ್ನಿಗೆ ಇನ್ನೇನು ಬೇಡ. ಇಲ್ಲ ಅವ್ರ ಅಜ್ಜಿ ಇದ್ದರೆ ಅವ್ರ ಅಜ್ಜಿ. ಸ್ನೇಹಿತರೆ, ನಾನು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ತೀಟ್ಲೆ ಮಾಡ್ತಾನೆ. ಇವತ್ತು ಮನೆಯವರು ಸಂಡೇ ಆಗಿರೋದ್ರಿಂದ ಪಾಪ ಮನೇಲಿ ಇರ್ತಾಯಿದ್ರು. ಬೆಳಗ್ಗೆ ನೋಡೋಣ ಅಂತ ಡ್ಯೂಟಿ ಆನ್ ಮಾಡಿದ್ರೆ ಅವ್ರಿಗೆ ಡ್ಯೂಟಿ ಬಿತ್ತು, ಹಾಗಾಗಿ ಅವರು ಡ್ಯೂಟಿಗೆ ಹೋಗಿರ್ತಾರೆ. ಇವತ್ತು ನಾನು motesambar ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀವಿ ಚನ ನಾವು? ನಾವೇನು ಮಾಡಬೇಕು? ಕೋಕ ಹೆಂಗೆ ಕುಯ್ಯೋದು? ಕೋಕ ಹೆಂಗೆ ಕುಯ್ಯೋದು? ಕೋಕ ಮಾಡೋಣ ಇವತ್ತು. ಕೋಕ ಮಾಡೋದು ಬೇಡ, ನಾಡೋದು ಮಾಡೋಣ. ಸ್ನೇಹಿತರೆ, ಅವ್ನಿಗೆ ಯಾವಾಗಲೂ ಕೋಳಿ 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 ಅಂತ ಕೋಳಿಯಿಂದ ತಿನ್ನೋದೇನಿಲ್ಲ. ಆದರೆ ಅದು ಊರಲ್ಲೆಲ್ಲ ನಾವು ಮೊನ್ನೆ ಊರಿಗೆ ಹೋದಾಗ ಕೋಳಿ ಎಲ್ಲ ಇತ್ತು, ಕುಯ್ಬೇಕು ಕುಯ್ಬೇಕಂತ ಅವನ ಎದುರುಗಡೆ ಕುಯ್ದಿದ್ದು ನೋಡಿದಾನಲ್ವ, ಹಾಗಾಗಿ ಅವನು ಕೋಕ ಕುಯ್ಯೋಣ ಕೋಕ ಕುಯ್ಯೋಣ ಅಂತ ಹೇಳ್ತಾ ಇರ್ತಾನೆ ಯಾವಾಗಲೂ. ಸ್ನೇಹಿತರೆ, ಯಾರೆಲ್ಲ ಈ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತು ನಾನು ನಾವು ನಾಳೆ ಚಿಕನ್ ಮಟನ್ ಏನು ತಿನ್ನಲ್ಲ ಸ್ನೇಹಿತರೆ, ಅದಕ್ಕೋಸ್ಕರನೇ ಇವತ್ತು ಏನಾದರೂ ಮಾಡಿದ್ರೆ ಮಿಕ್ಕಿದ್ರೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಸಂಡೇ ಅವ್ರು ಬೇರೆ ನಮ್ಮ ಮನೆಯವ್ರು ಬೇರೆ ಡ್ಯೂಟಿಗೆ ಹೋಗಿದ್ದಾರೆ. ಹ್ಞೂ ಹೊರಗೆ ಹೋಗೋಣವಾ ಬಾ, ಹೊರಗಡೆ ಹೋಗೋಣ ಅಂತ ಕರಿತಿರೋದು. ಸ್ನೇಹಿತರೆ, ನಾನು motesambar ಮಾಡ್ತಾಯಿದ್ದೀನಿ. ಫುಲ್ಲು ಹಳ್ಳಿ ಸ್ಟೈಲಲ್ಲಿ ನಾನು ಮಾಡ್ತಿರೋದು, ಹುರಿದ್ಬಿಟ್ಟು ಮಾಡ್ತಾರಲ್ಲ ಆ ಥರ. ನಾನು ಹೇಗೆ motesambar ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಏನು ಜನ ಬಾ, ನೀನು ಚಿಂಟು ಟಿವಿ ನೋಡು, ಬಾ ಬಾ ಚಿಂಟು ಟಿವಿ ನೋಡು. ನಾನು ಮಮ್ಮ ಮಾಡ್ಕೊಂಡು ಬರ್ತೀನಿ ನಿಮಗೆ. ಹಾಂ ಅಲ್ಲ, ಬಾ ಬಾ. ಏ ನೋಡಿ ಹೆಂಗೆ ತಿಟ್ಲೆ ಮಾಡ್ತಾನೆ. ಆಯ್ ಮಾಡು. ಕೋಕ ಕುಯ್ಬೇಕಾ ನಾವು? ನೋಡಿ ಸ್ನೇಹಿತರೆ, ಕೋಕ ಕುಯ್ಯೋಣ ಅಂತಾನೆ. ಇವತ್ತು ಬೇಡಮ್ಮ, ನಾಡಿದ್ದು ಕುಯ್ಯೋಣ. ಸ್ನೇಹಿತರೆ, ನಾನು ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಹುರ್ಕೊಳ್ಳೋದಿಕ್ಕೆ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸಾಂಬಾರ್ಗೆ ಮಸಾಲೆ ರುಬ್ಕೊಂತೀವಲ್ಲ ಮೊಟ್ಟೆ ಸಾರಿಗೆ, ಅದಕ್ಕಿದು ಹುರ್ದಾಕ್ ಮಾಡಿದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೋಡ್ಬೋದು ನೀವು ಯಾವತ್ತಲ್ಲೇ ಹಸಿದೇ ಹಾಕಿದ್ರೆ ಅದೇ ಒಂಥರ ಟೇಸ್ಟ್ ಇರುತ್ತೆ. ಈ ಥರ ರುಬ್ಬಕ್ಕೆ ಮಾಡಿದ್ರೇ ಸಖತ್ತು ಟೇಸ್ಟ್ ಆಗಿರುತ್ತೆ. ನಾನು ಇದ್ರ ಜೊತೆನೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ.
ಶುಂಠಿ ಹಾಕೊಳ್ತಾ ಇದ್ದೀನಿ. ಈ ಮೂರು ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಟೊಮಾಟೊ ಹಾಕೊಳ್ತಾ ಇದ್ದೀನಿ ಇವಾಗ. ನಾನು ಎರಡು ಟೊಮಾಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಇದು ಸ್ವಲ್ಪ ಮೆತ್ತಗಾಗಬೇಕು, ಸಿಪ್ಪೆ ಎಲ್ಲ ಆವಾಗಲೇ ಸ್ವಲ್ಪ ನಮಗೆ ಮೆತ್ತಗಾಗಿರೋದು ಗೊತ್ತಾಗುತ್ತಲ್ವ, ಅಲ್ಲಿವರೆಗೂ ಆಗಬೇಕು ಸ್ನೇಹಿತರೆ. ಈಗ ನೋಡ್ಬೋದು ಟೊಮಾಟೊ ಫುಲ್ಲು ಮೆತ್ತಗಾಗಿದೆ. ಇಷ್ಟಾದರೆ ಸಾಕು. ಇವಾಗ ನಾನು ಫ್ಲೇಮ್ ಆಫ್ ಮಾಡಿಕೊಂಡು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕೊಳ್ತೀನಿ. ಯಾಕಂದರೆ ಫ್ಲೇಮ್ ಇಟ್ಕೊಂಡು ನಾವು ಮಾಡಿದ್ರೆ ಸೀದೋಗುತ್ತಲ್ವಾ ಬೇಗ ಧನಿಯಾ, ಹಾಗಾಗಿ ಈ ಬಿಸಿಗೆ ಸಾಕು ಇದು. ಈ ಬಿಸಿಲೇನೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಆರೋವರೆಗೂ ಬಿಡ್ತೀನಿ ನಾನು. ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡ್ಬೋದು ಇವಾಗ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಸೊಪ್ಪು, ಹಾಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಸಾಕು ನನಗೆ ಸಾಂಬಾರಿಗೆ. ಜಾಸ್ತಿ ಹಾಕೊಂಡ್ಬಿಟ್ರೆ ಮಂದಾಗ್ಬಿಡುತ್ತೆ. ಫುಲ್ ಹಾಕಿಲ್ಲ ಅಂದ್ರೂ ಸ್ವಲ್ಪ ನೀರು ನೀರಾಗಿರುತ್ತೆ. ತೆಂಗಿನಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಮಂದ ಬರುತ್ತೆ, ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಈಗ ಏನು ರುಬ್ಕೊಂಡಿದ್ದೀನಿ ಅದು ಹಾಕ್ಕೊತೀನಿ ಸ್ನೇಹಿತರೆ ನಾನು. ಇದು ಸ್ವಲ್ಪ ಬಿಸಿ ಇದೆ, ಮೊದಲಷ್ಟು ಬಿಸಿ ಇಲ್ಲ. ನಾನೆಲ್ಲ ಹಾಕೊಡೋದಕ್ಕೆ ಸರಿ ಹೋಗುತ್ತೆ. ನಾನೀಗ ಇದನ್ನು ರುಬ್ಕೊಂಬರ್ತೀನಿ. ಇದೇನು ನಾನು ಫ್ರೈ ಮಾಡಿದ್ದೀನಿ ಅದನ್ನು ಸ್ವಲ್ಪ ಕ್ಲೀನಾಗಿ ಅದನ್ನು ಮಸಾಲೆ ತೊಳೆದ್ಬಿಟ್ಟು ಅದನ್ನ ನೀರೇ ಹಾಕೊತೀನಿ, ಸಪ್ರೇಟ್ ನೀರು ಹಾಕಲ್ಲ ನಾನು ಸ್ನೇಹಿತರೆ. ಫ್ರೆಂಡ್ಸ್, ಇವಾಗ ನಾನು ಎಣ್ಣೆ ಹಾಕೊತಿದ್ದೀನಿ. ನಾನೀಗ ಈರುಳ್ಳಿ ಹಾಕೊತಾ ಇದ್ದೀನಿ, ಹಾಗೆ ಕರ್ಬೇವು ಸೊಪ್ಪು.
ಈಗ ಮಸಾಲೆ ಹಾಕೊಳ್ತಾ ಇದ್ದೀನಿ ರುಬ್ಬಿರೋದು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾನು ಕರ್ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತೆಂಗಿನಕಾಯಿ ಮೇಲೆ ಹಾಕ್ಕೊಂಡಿದ್ರಿಂದ ಚೆನ್ನಾಗಿ ಎಣ್ಣೆ ಮೇಲೆ ಬಿಟ್ಕೊಳ್ಳೋವರೆಗೂ ನೋಡ್ತಿರ್ಬೋದು. ಇವಾಗ ಆಲ್ರೆಡಿ ನಾನು ಉರಿ ಜಾಸ್ತಿ ಇಕ್ಕಿರೋದಕ್ಕೆ ನೀಟಾಗಿ ಬಿಟ್ಕೊತಾ ಇದೆ. ಫ್ರೆಂಡ್ಸ್, ಇವಾಗ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ನೀರು ತೊಳೆದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಮೊಟ್ಟೆ ಮಸಾಲದು ಫ್ರೈ, ಅದನ್ನು ಹಾಕೊತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಿಲ್ಲ ಅಂದರೆ ಚಿಕನ್ ಮಸಾಲ ಇಲ್ಲ ಮಟನ್ ಮಸಾಲ ಹಾಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಈಗ ನಮ್ಗೆ ಎಷ್ಟು ಬೇಕು ನೀರು ಅಷ್ಟು ನೋಡಿಕೊಂಡು ಆಮೇಲೆ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋದ್ಮೇಲೆ ಮೊಟ್ಟೆ ಹಾಕ್ಕೊಳ್ಳೋದು. ಈಗ ನಂಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೊತಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಅಷ್ಟು ನೀರಾಗೂ ಇಲ್ಲ, ಅಷ್ಟು ಗಟ್ಟಿಯಾಗೂ ಇಲ್ಲ, ಕರೆಕ್ಟಾಗಿದೆ ನಮಗೆ. ಚೆನ್ನಾಗಿ ಕುದ್ಕೊಳ್ಳಿ ಫ್ರೆಂಡ್ಸ್. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀಲಿ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದಿಬೇಕಾಗಿದ್ರೆ ಮೊಟ್ಟೆ ಹೊಡೆದು ಹಾಕೊತೀನಿ ಫ್ರೆಂಡ್ಸ್. ಇವಾಗ ನೀಟಾಗಿ ಕುದೀತಾ ಇದೆ. ಇದಕ್ಕೆ ಮೊಟ್ಟೆ ಬಿಟ್ಕೊತೀನಿ ನಾನು. ಉರಿ ಕಮ್ಮಿ ಮಾಡಿದ್ದೀನಿ. ಒಂದೊಂದು ಮೂಲೆಗೆ ಬಿಟ್ಕೊಂಡು ಹೋಗೋಣ. ಒಂದು ಬಿಟ್ಟು ಒಂದು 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 ಬಿಟ್ಟು ಒಂದು ಹೊಡೆದ್ಬಿಟ್ಟು ಹಾಕೋದಕ್ಕೆ ಇನ್ನೊಂದು ಗ್ಯಾಪ್ ಇರುತ್ತಲ್ಲ, ಅದ್ರೊಳಗೆ ಸರಿ ಹೋಗುತ್ತೆ. ಒಂದೊಂದು ಹತ್ರನೇ ಬಿಡಬೇಡಿ, ಬೇರೆ ಬೇರೆ ಹತ್ರ ಬಿಟ್ಕೊಂಡು ಹೋಗೋಣ. ಆವಾಗ ನೀಟಾಗಿ ಬೇಯ್ಕೊಳ್ಳುತ್ತೆ ಮತ್ತು ನಮಗೆ ನೀಟಾಗಿ ತಿನ್ನುತ್ತೆ. ಸಿಗೋಕ್ಕೆ ತಿನ್ನಕ್ಕೆ ತಿನ್ನೋದಕ್ಕೆ ನೀಟಾಗಿ ಸಿಗುತ್ತೆ.
ನಾನು ಈ ಕ್ವಾಂಟಿಟಿ ಸಾಂಬಾರಿಗೆ ನಾನು ಆರು ಮೊಟ್ಟೆ ಹಾಕೊಂಡಿದ್ದೀನಿ, ನಂಗೆ ಸರೋಗುತ್ತೆ. ಇವಾಗ ನೀಟಾಗಿ ಕುದಿಯೋಕ್ಕೆ ಬಿಡೋಣ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಬಂದಿದೆ ಇದು. ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ಮೇಲ್ಗಡೆ, ಕೊತ್ತಂಬರಿ ಸೊಪ್ಪು <laughs> ಸಾರಿ. ಇದಾಗಿದೆ. ಇವಾಗ ನಾನು ಆಫ್ ಮಾಡ್ಕೊತೀನಿ. ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನನಗೆ. ಸಿಂಪಲ್ಲಾಗಿ ಮಾಡಿದ ಮಾಡಿದ್ದೀನಿ motesambar ಸೂಪರಾಗಿದೆ. ಯಾರಾದರೂ ನೋಡ್ತಿದ್ರೆ ಟ್ರೈ ಮಾಡಿ, ಇದೇ ಥರ ಮಾಡ್ತಿದ್ರೆ ಕಮೆಂಟ್ ಮಾಡಿ. ಚಪಾತಿ ತಿಂತೀಯ, ರೈಸ್ ತಿಂತೀಯಮ್ಮ? ರೈಸ್ ಬೇಕಾ? ರೈಸ್ ಬೇಕಾ ನಿಂಗೆ? ಹ್ಞೂ ಸರಿ ಹೇಳಮ್ಮ. ಶಾಖ ಎಷ್ಟು ಶಾಖ ಎಷ್ಟು ಶಾಖ ನಿಂಗೆ? ಫ್ರೆಂಡ್ ಚೆನ್ನಾಗಿ ಬೆಂದ್ಕೊಂಡಿದೆ motesambar, ಟೇಸ್ಟಾಗಿ ಕೂಡ ಇದೆ. ಈ ಸೈಡ್ಗೆ ಹಾಕ್ತಮ್ಮ, ಬಿಸಿ ಐತಮ್ಮ, ಮುಟ್ಬೇಡ ಬಂಗಾರಿ. ಹ್ಞೂ ಹ್ಞೂ ಕೋಕನೇ ಇದು, ಇದು ಕೋಕನ, ಇದು ಕೋಕನ ಅಂತ ಕೇಳ್ತಿದ್ದಾನೆ. ಇದು ಕೋಕ ಸಾಂಬಾರ, ಇದು ಕೋಕ ಸಾಂಬಾರ ಅಂತ ಕೇಳ್ತಿದ್ದಾನೆ ಫ್ರೆಂಡ್ಸ್ ಅವನು. ಹ್ಞೂ ಹ್ಞೂ ಜನ ಇದು ಹಾಕಿದ್ದೀನಮ್ಮ, ಇಲ್ಲಿ ಹಾಕಿದ್ದೀನಿ ಕಣೆ, ಕುತ್ಕೋ. ಹ್ಞೂ ಫ್ರೆಂಡ್ಸ್ ಸಖತ್ತಾಗಿದೆ, ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಈ ಥರ ಹುರಿದ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಬಿಸಿ ಇದೆ ಬಂಗಾರಿ, ಆರಿಸ್ಕೊಡ್ಲಾ? ಹ್ಞೂ ಹ್ಞೂ ಕೋಕ ಬೇಕಾ? ಇದು ಕೋಕ.
ಹ್ಞೂ ಹ್ಞೂ ಅಷ್ಟೊಂದಿದ್ವಾ ಅಲ್ಲಿ? ಮೊನ್ನೆ ಚಿಕನ್ ಅಂಗಡಿಗೆ ಹೋಗಿದ್ರು ಫ್ರೆಂಡ್ಸ್ ಇವರು, ಅದಕ್ಕೋಸ್ಕರನೇ ಅಲ್ಲಿ ಕೋಕ ನೋಡ್ಬಿಟ್ಟು ಕೋಕ ಕೋಕ ಅಷ್ಟೊಂದು ಇದ್ವು ಅಂತ ಹೇಳ್ತಾನೆ. ತುಂಬ ಅವ್ನಿಗೆ ಏನಾದರೂ ನೋಡಿದ್ರೆ ಅದನ್ನೇ ನೆನ್ಪಿಕೊಂಡಿರ್ತಾನೆ ಫ್ರೆಂಡ್ಸ್. ಬೇರೆ ಮಕ್ಕಳಾದ್ರೆ ಮರ್ತೋಗ್ತಾರೆ ಒಬ್ಬೊಬ್ರು ಮಕ್ಕಳು.
ಈ ವಿಷಯನ ಮುಂಚೆನೆ ಯಾಕೆ ಎಲ್ರ ಮುಂದೆನೂ ಹೇಳಿಲ್ಲ ಸಂತು?
ಹ್ಞೂ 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 ಹ್ಞೂ
ಮುಂದೆ
ಇದು ಇದು ಕೋಕದ್ದಾ? ಹ್ಞೂ ಸರಿಮ್ಮ ಆಯಿತು. ಹ್ಞೂ ಹ್ಞೂ
ಅದು ಹೇಗೆ ಸಾಧ್ಯ ಆಗುತ್ತೆ ಸಂತು?
ಹ್ಞೂ ಅದು ತಿನ್ನಿಸ್ತೀನಿ, ತಿನ್ನು ಮಮ್ಮ ತಿನ್ನು. ಆಮೇಲೆ ಮಮ್ಮ ಬೇಡವಾ? ಕೋಕ ಬೇಕಾ? ಬೂ ಕುಡಿಬೇಕಾ? ಹ್ಞೂ ಹ್ಞೂ ಅದು ಕೋಲ್ಡ್ ಜಾಸ್ತಿ ಐತಮ್ಮ, ಅದು ಕೋಲ್ಡ್ ಐತೆ. ಹ್ಞೂ ಇದು ಕೋಕ ತಿನ್ನು, ಕೋಕ ನಾನು ತಿಂತೀನಿ ಮೇಡಮ್. ಫ್ರೆಂಡ್ಸ್ ಊಟ ಮಾಡಿ ಸಿಗ್ತೀವಿ. ಅವ್ನು ಹಂಗೇನೆ ಅಕ್ಕಿ ಇಟ್ಗೆ ಮಾಡ್ತಾ ಇರ್ತಾನೆ ನೋಡಿ, ಅವನು ತಿನ್ಕೊಂತಾನೆ ಇವಾಗ. ನಾನು ತಿನ್ಸಿದ್ರೆ ಬೇಡವಂತೆ, ಅವನೇ ತಿಂತಾನಂತೆ. ಊಟ ಮಾಡಿಬಿಟ್ಟು ಸಿಗ್ತೀನಿ.
ನಾವು ತಾನೇ ತಂದ್ಕೊಳ್ಬೇಕು.
ಚೆನ್ನಾಗಿತ್ತಲ್ಲಮ್ಮ? ತಿನ್ನು. ಆಗ್ಬೇಕಾ? ಇದಾಗಬೇಕಾ? ಹ್ಞೂ ಹ್ಞೂ ಸಾಕಾ, ತಿನ್ನು. ಅದು ಬಿಸಿ ಇದೆ, ಇದು ತಿನ್ನು ಫಸ್ಟು, ಇದಾದ್ಮೇಲೆ ಅದು ತಿನ್ನು.
ನಾನೊಬ್ಳೇ ಆ ದಾರಿನಲ್ಲಿ ನಡೆಯೋದಕ್ಕೆ.
ಉಫ್ ಉಫ್ ಅಂತ ಉದ್ರು ಬಿಟ್ಟು ತಿನ್ನು. ಫ್ರೆಂಡ್ಸ್ ಊಟ ಎಲ್ಲ ಆಯಿತು, ಬಾಗಿಲು ಹಾಕಿದ್ದೀನಿ. ಗೋಕುಲ್ ಹೊರ ಹೊರಗಡೆ ಓಡೋಗ್ತಾನಂತೆ, ಇಲ್ಲಿ ಆಟ ಆಡ್ತಾ ಇದ್ದಾನೆ. ಫ್ರೆಂಡ್ಸ್ ವಿಡಿಯೋ ಲೆಂತಿ ಆಗೋಗುತ್ತೆ, ಇದಕ್ಕೆ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ಫ್ರೆಂಡ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.